ತಂದೆ ಪರಮಾತ್ಮ, ನಾನು ಯಾವ ತಪ್ಪು ಮಾಡಿದನಂತ ನನಗಿಂತ ಶಿಕ್ಷೆ ಕೊಟ್ಬಿಟ್ಟೆ ದೇವ. ಈ ಭೂಮಿ ಮೇಲೆ ಏನು ನಡೀತಾ ಇದೆ ಅಂತ ಒಂದು ಸರಿ ಆದ್ರೂ ಕಣ್ ತೆರೆದು ನೋಡು ದೇವ, ಕಣ್ ತೆರೆದು ನೋಡು. ನನ್ನನ್ನ ಮಾತನ್ನ ಮೀರಿ ನಾನು ಮದುವೆ ಮಾಡ್ಕೊಂಡಿದ್ದಕ್ಕೆ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೇನು ದೇವ? ಹೇಳಪ್ಪ. ನನ್ನ ಗಂಡನಿಗೆ ಯಾವ ದುಶ್ಚಟಗಳು ಇರಲಿಲ್ಲ. ಆ ದುಷ್ಟ ಸಾಹುಕಾರ ನನ್ನ ಗಂಡನಿಗೆ ಕುಡಿಸಿ ನಿಸೆಯಲ್ಲಿ ಎಲ್ಲ ಸರ್ವಾಸ್ತಿಯನ್ನ ತನ್ನಂತೆ ಮಾಡಿಕೊಂಡು ಬಿಟ್ಟಿದ್ದ. ಮನೆಯಲ್ಲಿ ಈಗ ಗಂಜಿಗೂ ಕೂಡ ಗತಿ ಇಲ್ಲದಂತೆ ಮಾಡಿದ್ಯಾ ದೇವ. ಯಾಕಪ್ಪ, ಯಾಕೆ? ನಾನು ಯಾವ ಅನ್ಯಾಯ ಮಾಡಿದನಂತ ನನ್ನ ಬಾಳಲ್ಲಿ ಈ ರೀತಿ ಆಟ ಆಡ್ತಾ ಇದ್ದೀಯ? ನನಗೇನು ನನ್ನಪ್ಪ, ಯಾಕೆ ಈ ರೀತಿ ನನಗೆ ಶಿಕ್ಷೆ ಕೊಡ್ತಾ ಇದ್ದೀಯಾ? ನಮ್ಮ ಮುಂದಿನ ಬದುಕಾದ್ರೂ ಹೇಗೆ ತಂದೆ, ಹೇಗೆ?
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ.
ಸಿಂಧಿ ಕುಡ್ದವ ಶಿವನ ಮಗ, ಬ್ರ್ಯಾಂಡಿ ಕುಡ್ದವ ಬ್ರಹ್ಮನ್ ಮಗ, ಏನ ಕಂಟ್ರಿ ಕುಡಿಯವ ಪಾರ್ವತಿ ಮಗ, ಹಾಲ ಕುಡಿಯವನ ಯಾರ ಮಗ ನೀವ ಹೇಳ್ರಪ್ಪ. ತಪ್ಪ, ನಿಮ್ಮ ಮನಸ್ಸಿನಲ್ಲಿ ಅನ್ಯಕೊಳ್ಳೋದು ತಪ್ಪ. ಹಾಲ ಕುಡಿಯುವವನು ಮನುಷ್ಯರ ಮಗ ನಿಜವಾಗಿಯೂ. ಗೌರಿ, ಏ ಗೌರಿ, ಏನು ಮಾಡುತ್ತಿರುವೆ? ಒಳಗೆ ಯಾರಿದ್ದಾರೆ?
ಸ್ವಾಮಿ, ಇದೇನ್ರಿ ನಿಮ್ಮ ಸ್ಥಿತಿ? ನನ್ನ ಕಣ್ಣಾರೆ ನಾನು ಇದನ್ನೆಲ್ಲ ನೋಡ.
ಗೌರಿ, ನಿನಗೆ ತಿಳಿದರೆಷ್ಟು ಬಿಟ್ಟರೆಷ್ಟು, ನನಗೆ ಕುಡಿಯಲು ಹಣ ಕೊಡು.
ಸ್ವಾಮಿ, ಕುಡಿಯಲು ಹಣ ಕೊಡು ಹಣ ಕೊಡು ಅಂತ ಕೇಳಿದ್ರೆ ನಾನು ಎಲ್ಲಿಂದ ಕೊಡ್ಬೇಕು ಸ್ವಾಮಿ? ಇಲ್ಲಿವರೆಗೂ ಒಡವೆ ವಸ್ತ್ರಗಳನ್ನೆಲ್ಲವನ್ನ ಕೊಟ್ಟೆ, ಎಲ್ಲವನ್ನ ಮಾರ್ಕೊಂಡ್ರಿ, ಮನೆಯಲ್ಲಿದ್ದ ಕಾಳು ಕಡಿ ಕೂಡ ಮಾರ್ಕೊಂಡ್ರಿ. ಈಗ ನಾನು ಕೊಡು ಅಂದ್ರೆ ಏನಂತ ಕೊಡ್ಬೇಕು ಸ್ವಾಮಿ? ನಾನೇನಂತ ಕೊಡ್ಬೇಕು? ನಿಮ್ಮ ಈ ಸ್ಥಿತಿಯನ್ನ ನೋಡಿ, ನಿಮ್ಮ ಈ ಸ್ಥಿತಿಯನ್ನ ನೋಡಿ ನನಗೆ ಬದುಕಲಿಕ್ಕೆ ಮನಸ್ಸಿಲ್ಲ ಸ್ವಾಮಿ. ನಾನು ಎಲ್ಲಾದ್ರೂ ಬಿದ್ದು ಸತ್ತು ಹೋಗ್ಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಎಲ್ಲಾದ್ರೂ ಬದುಕಬೇಕು, ಏನಾದ್ರೂ ದುಡ್ದು ತಿನ್ಬೇಕು ಅಂದ್ರೆ ಈ ನನ್ನ ಗರ್ಭದಲ್ಲಿ ಕರುಳಿನ ಬಳ್ಳಿ ಕುಟ್ತಾ ಇದೆ ಸ್ವಾಮಿ, ಕರುಳಿನ ಬಳ್ಳಿ ಚಿಗುರುಡ್ತಾ ಇದೆ.
ಕರಳಿನ ಬಳ್ಳಿ ಚಿಗುರುತ್ತಿದೆ ಅಂದರೆ ಇದರ ಅರ್ಥ?
ಸ್ವಾಮಿ, ನಾನೀಗ 3 ತಿಂಗಳು ಗರ್ಭವತಿ ಸ್ವಾಮಿ.
ಸಂತೋಷ, ತುಂಬಾ ಸಂತೋಷ ಗೌರಿ. ಇದೇ ಸಂತೋಷದಲ್ಲಿ ಒಂದು ಹಾಡನ್ನಾದರೂ ಹಾಡು ಬಾರಿ.
ಸ್ವಾಮಿ, ಕರುಳು ಬಳ್ಳಿ ಕತ್ತರಿಸುವ ಸಮಯದಲ್ಲಿ ಹಾಡು ಅಂದ್ರೆ ನಾನು ಯಾವ ಮನಸ್ಸಿಟ್ಕೊಂಡು ಹಾಡಬೇಕು ಸ್ವಾಮಿ? ಹೇಳಿ ಸ್ವಾಮಿ, ಹೇಳಿ.
ಗೌರಿ, ನನಗಾಗಿ ಹಾಡ್ಲೇಬೇಕು, ಇಲ್ಲವಾದರೆ.
ಹೇ ತಂದೆ ಪರಮಾತ್ಮನೇ, ಏನಪ್ಪ ನಿನ್ನ ಲೀಲೆ? ತಂದೆ ಪರಮಾತ್ಮ, ಬಂದ ಕಷ್ಟವನ್ನೆಲ್ಲವನ್ನ ಸಹಿಸಿಕೊಂಡು ನಾನಿರ್ಲೇಬೇಕು. ಅಂದು ತವರ ಮನೆಯಲ್ಲಿ ನನ್ನಣ್ಣನಿಗೆ ನಾನು ಮಾತು ಕೊಟ್ಟು ಬಂದಿದ್ದೇನೆ, ಪ್ರಾಣ ಹೋದ್ರೂ ಸರಿ ಗಂಡನ ಮನೆಯಲ್ಲಿ ಇರ್ತೀನಿ ಅಂತ. ಇಲ್ಲ, ನಾನು ತವರ ಮನೆಗೆ ಹೋಗ್ಬಾರ್ದು. ನನ್ನ ಗಂಡನೇ ನನ್ನ ಪಾಲಿನ ಪರಮಾತ್ಮನಾಗಿರ್ಬೇಕಾದ್ರೆ ಅವರ ಮಾತನ್ನ ನಾನು ಎಂದಿಗೂ ಮೀರಬಾರ್ದು. ಆಯ್ತು ರೀ, ನಿಮ್ಮಿಷ್ಟದಂತೆ ಆಗಲಿ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ഇരുಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರು ನೀರಾದೆ, ಗಂಗೆ ನೀನಾದೆ.
ಹೂವಿನ ಜೊತೆಯಲ್ಲಿ ನಾರಿಗೂ ಬೆಲೆಯಿಲ್ಲ, ಕನಿಕರಿಸಿ ಕರುಣಿಸಿದ ಒಲವಿರಿಸಿ ಬದುಕಿಸಿದ ದೇವರ ರೂಪವಿದೆ.
ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಗಯ್ಯೋ ಪಾಲು ಇದೆ, ನನ್ನದು ಏನೋ ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ.
ಗೌರಿ, ಇದೇ ಸಂತೋಷದಲ್ಲಿ ನನಗೆ ಕುಡಿಯಲು ಹಣ ಕೊಡಿ.
ಸ್ವಾಮಿ, ಹಣ ಹಣ ಅಂದ್ರೆ ನಾನು ಎಲ್ಲಿಂದ ಅಂತ ಕೊಡ್ಬೇಕು ಸ್ವಾಮಿ? ಇರುವುದು ನೀವು ಕಟ್ಟಿದ ಈ ತಾಳಿ ಒಂದು ಮಾತ್ರ. ಇಲ್ಲ ಅಂದ್ರೆ ನಂದೇನು ಇಲ್ಲ ಸ್ವಾಮಿ, ನನ್ನ ಹತ್ರ ಯಾವ ವಸ್ತುನೂ ಇಲ್ಲ.
ಹೌದು, ತಾಳಿ ಒಂದೇ ಇದೆ ಇಲ್ಲವಾ? ಅದನ್ನಾದರೂ ಕೊಟ್ಟು ಬಿಡು.
ಸ್ವಾಮಿ, ಏನು ಅಂತ ಮಾತಾಡ್ತಾ ಇದ್ರೆ ಸ್ವಾಮಿ? ಇದೊಂದು ಮಾತನ್ನ ಬಿಟ್ಟು ಬೇರೆ ಕೇಳಿ ಸ್ವಾಮಿ. ದಯವಿಟ್ಟು ಈ ನನ್ನ ಮುತ್ತೈದೆ ಭಾಗ್ಯವನ್ನ ಮಾತ್ರ ಕಿತ್ಕೊಳ್ಬೇಡಿ.
ತಾಳಿ ಒಂದನ್ನು ಬಿಟ್ಟು ಬೇರೆ ಏನಿದೆ ನಿನ್ನಲ್ಲಿ? ಸೋಮನೆ ಸೋಮನೆ ತೆಗೆದುಕೊಡು.
ಅಯ್ಯೋ ಪರಮಾತ್ಮ, ನಾನು ಯಾವ ತಪ್ಪು ಮಾಡಿದನಂತ ನನಗಿಂತ ಶಿಕ್ಷೆ ಕೊಟ್ಟೆ? ಹೇಳು ದೇವಾ, ಹೇಳು. ಅಂದು ಹರಿಶ್ಚಂದ್ರ ರಾಜನು ತಾನು ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋಕ್ಕೋಸ್ಕರ ತನ್ನ ರಾಜ ವೈಭೋಗವನ್ನೇ ಬಿಟ್ಟು ಹೋದ. ಅವನ ಹೆಂಡತಿಯನ್ನ ಮತ್ತೊಬ್ಬರ ಮನೆಯಲ್ಲಿ ಮುಸುರೆ ತಿಕ್ಕಲು ಇಟ್ಟ. ಹಾಗೆ ಇಂದು ನೀವು ಹೇಗೆ ಹೇಳ್ತೀರೋ ಅಂತ ನಾನು ಕೇಳಲೇಬೇಕಲ್ವ ಸ್ವಾಮಿ? ಅಂದು ಹರಿಶ್ಚಂದ್ರ ರಾಜನೇ ರಾಜ ವೈಭೋಗವನ್ನೆಲ್ಲವನ್ನ ಬಿಟ್ಟು ಸ್ಮಶಾನ ಸೇರಿದ. ಅಂದಾಗ ನಾವೆಲ್ಲಿಂದ ಮಹಾಸ್ವಾಮಿ, ನಾವಿನ್ನೇನು
ಗೌರಿ, ವಿಚಾರ ಮಾಡುತ್ತಾನಿದ್ದರೆ ಏನೋ ಪ್ರಯೋಜನವಿಲ್ಲ. ಸೋಮನೆ ತೆಗೆದುಕೊಡು.
ಕೊಡ್ತೀನಿ ಸ್ವಾಮಿ, ಕೊಡ್ತೀನಿ. ಒಂದು ನಿಮಿಷ ಇರಿ. ಸ್ವಾಮಿ, ನೀವೇ ನನ್ನ ಕೊರಳಿಗೆ ಈ ಅರಿಶಿನ ತಾಳಿಯನ್ನ ಕಟ್ಟಿ ಸ್ವಾಮಿ, ಕಟ್ಟಿ.
ಮಾಂಗಲ್ಯವೆಂಬ ಸರವೋ ಶ್ರೀಮತಿಗೆ ಅದುವೆ ಸಿರವೋ, ಸಿಂಧೂರ ಅವಳ ಸಿರಿಯೋ, ಸಿಂಧೂರ ಅವಳ ಸಿರಿಯೋ. ಮಾಂಗಲ್ಯವೆಂಬ ಸರವೋ ಶ್ರೀಮತಿಗೆ ಅದುವೆ ವರವೋ, ಸಿಂಧೂರ ಅವಳ ವರವೋ. ಶ್ರೀಮತಿಗೆ ಅದು ವಿವರವೋ, ಸಿಂಧೂರ ಅವಳ ತಾಳಿ ತಾನಿ ತಾಳಿಬಾನು ಜೀವನೇಕನು, ತಾಳಿಗಾಗಿ ತಾಳಿಕೊಂಡೆ ಎಲ್ಲ ನೋವನು. ಕುರಿಗಳ ಮುಂದೆ ಮುಂದೆ ದಾರಿ ಕಾಣದಾಯಿತೆ, ಒಲಿಯದ ಪತಿಯ ಹಿಂದೆ ಅಲೆಯು ಬಾಡು ಬಂದಿದೆ. ನವಿ ಬಾಳುವೆ ಬಾಳೋ ಸೇತುವೆ ಕಟ್ಟಿ ಮುರಿದು.
ದೇವ ಪರಮಾತ್ಮ, ಕವಿ ಕಂಡ ಕಲ್ಪನೆಯಂತೆ ನನ್ನ ಜೀವನದಲ್ಲಿ ಇನ್ನೂ ಏನೇನು ನಡೆಯುತ್ತೋ ನಡೀಲಿ ದೇವ, ನೀನು ಹೇಗೆ ಆಡಿಸ್ತೀಯೋ ಹಾಗೆ ಆಡಬೇಕು ಅಷ್ಟೇ.
ಒಬ್ಬರ ನಂಟು ಒಬ್ಬರಿಗುಂಟು ಎಂಬುವ ಮಾತುಗಳುಂಟು, ಯಾರದೊಂದಿಗೂ.
ಗೌರಿ, ಆ ಥರ ಏನೋ ಪ್ರಯೋಜನವಿಲ್ಲ. ನಡೆ ನೀನು ಒಳಗೆ, ನಾನು ಬರುತ್ತೇನೆ.
ದೇವರದ ಬಂಧನಗಳಿಗೆ ದೇವರು ತಾನೇ ಸಾಕ್ಷಿ. ಮನುಜನ ಮದುವೆಯೋ ಬೊಂಬೆಯ ಮದುವೆಯೋ.